ನಮಸ್ಕಾರ, ನಾನು ಶುಭಾ. ನುಗ್ಗೆ ಸೊಪ್ಪು ಕಡ್ಡಿನೂ ಬಿಸಾಕ್ತಾ ಇದ್ದೀರಾ? ಈ ವಿಡಿಯೋ ನೋಡಿದ್ರೆ ಅಂತೂ ನೀವು ಖಂಡಿತ ಬಿಸಾಕಲ್ಲ. ಮೊದಲನೇ ಟಿಪ್ಸು, ಸೂಜಿಗೆ ದಾರ ಹಾಕೋದೇ ಕಷ್ಟ ಅಂದ್ಕೊಳ್ಳೋರಿಗೆ ಇದೊಂದು ಈಸಿ ಟ್ರಿಕ್ಸು. ಒಂದು ಸ್ಪೂನ್ ತಗೋಬೇಕು ಚಿಕ್ಕದು, ಸ್ವಲ್ಪ ಗೋಂದಾಗಲಿ ಇಲ್ಲ ರೈಸ್ ಆಗಲಿ ಹಿಂಗೆ ಮೆತ್ತಿಸ್ಬಿಡ್ಬೇಕು, ದಾರ ಮೆತ್ಕೋಬೇಕಷ್ಟೇ. ಎಷ್ಟೇ ಸಣ್ಣ ಸೂಜಿ ಆಗಲಿ ಬಿಡಿ, ಇವಾಗ ಒಬ್ಬೊಬ್ರಿಗೆ ವೈಬ್ರೇಷನ್ ಬರುತ್ತೆ, ದಾರ ಹಿಡ್ಕೊಂಡು ಹಾಕೋಕ್ಕಾಗಲ್ಲ, ಮತ್ತು ಏಜ್ ಆಗಿರೋರ್ಗೂ ಆಗಲ್ವಲ್ಲ. ಅವ್ರು ಸ್ಪೂನ್ ಆದರೆ ಈ ಥರ ಗಟ್ಟಿಯಾಗಿ ಹಿಡ್ಕೊಂಡು ನೋಡಿ, ಸಣ್ಣ ಸೂಜಿಗೆ ನೀವು ದಾರಾನ ಹಾಕ್ಕೋಬೋದು. ಇದು ತುಂಬಾ ಈಸಿ ಟ್ರಿಕ್ಸು. ನೀವೇ ನೋಡಿದ್ರಲ್ಲ, ನಾನು ಸಣ್ಣ ಸೂಜಿಗೆ ದಾರಾನ ಹಾಕ್ಬಿಟ್ಟು ತೋರಿಸಿದ್ದೀನಿ. ಸೆಕೆಂಡ್ ಟಿಪ್ಸು, ನಾವು ತೆಂಗಿನಕಾಯಿ ಒಡೆದಾಗ ಕೊಬ್ಬರಿನೂ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಕಂದ್ರೆ ಮೊದಲು ಅದರಲ್ಲಿ ತೇವಾಂಶನೆಲ್ಲ ಒರೆಸ್ಬಿಡಿ. ಬಟ್ಟೆ ಆಗಲಿ ಇಲ್ಲ ಟಿಶ್ಯೂ ಪೇಪರ್ ಆಗಲಿ ತಗೊಂಡು ಒಂದು ಸ್ವಲ್ಪ ಕೂಡ ತೇವ ಇರಬಾರ್ದು. ನೋಡಿ, ನಾನು ಕೊಬ್ಬರಿಯಲ್ಲಿರೋ ಎಲ್ಲ ತೇವ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬಳಸ್ಕೊಬಿಡ್ತೀರಲ್ಲ, ಮತ್ತು ಉಳಿದಿರೋ ಕೊಬ್ಬರಿನೂ ಹಂಗೆ ಇಟ್ಟರೆ, ಹಂಗೆ ನೀವು ಇಟ್ಬಿಟ್ಟಿದ್ದೀರಂದ್ರೂ ಫ್ರಿಜ್ಜಲ್ಲಿ ಜಾಸ್ತಿ ದಿನ ಇರಲ್ಲ. ನೀವು ಈ ಟ್ರಿಕ್ಸ್ ಟ್ರೈ ಮಾಡಿ ನೋಡಿ. ತೇವ ಎಲ್ಲ ಒರೆಸಿದ್ದಾದಮೇಲೆ ಒಂದು ಪಾಲಿಥೀನ್ ಕವರ್ ಒಳಗಡೆಗೆ ಹಾಕ್ಬಿಟ್ಟು ಇವಾಗ ಫ್ರಿಜ್ಜಲ್ಲಿಡಿ. ಹಿಂಗಿಡೋದ್ರಿಂದ ಕೊಬ್ಬರಿ ಜಾಸ್ತಿ ದಿನ ಫ್ರೆಶ್ ಆಗಿರುತ್ತೆ. ಟ್ರೈ ಮಾಡಿ ನೋಡಿ ಈ ಟಿಪ್ಸ್. ಮೂರನೇ ಟಿಪ್ಸು, ನಮಗೆ ಮಳೆಗಾಲದಲ್ಲಿ ಬಟ್ಟೆ ಏನೋ ಮಿಷಿನ್ಗೆ ಹಾಕ್ತೀವಿಲ್ಲ, ಒಗೆದ್ಬಿಡ್ತೀವಿ, ಒಣಗಿಸೋದೇ ಕಷ್ಟ ಅಲ್ವಾ, ಮಳೆ ಬರ್ತಾ ಇರುತ್ತೆ. ನೀವೇನು ಮಾಡಬೇಕಂದ್ರೆ ಈ ಥರದೊಂದು ಹ್ಯಾಂಗರ್ ತಗೊಂಡು ಹಳೆ ಬ್ರಷ್ಗಳಿದ್ರೆ ಒಂದು 4 ಬ್ರಷ್ಷು ಸೇಮ್ ದಾರದಲ್ಲಿ ಸ್ವಲ್ಪ ದಪ್ಪ ದಾರ ತಗೊಳ್ಳಿ, ಇಲ್ಲ ಉಲ್ಲನ್ ದಾರ ತಗೊಂಡು ಕಟ್ಬಿಡಿ. ಕಟ್ಬಿಟ್ಟು ಮಕ್ಕಳ ಟೀ ಶರ್ಟ್ಸ್ ಆಗಲಿ ಇಲ್ಲ ದೊಡ್ಡವ್ರದ್ದೇ ಆಗಲಿ ಬಟ್ಟೆಗಳು ನೋಡಿ ಒಂದೇ ಸತಿಗೆ ಗ್ಯಾಪ್ ಕೂಡ ಇರುತ್ತೆ, ಒಂದು 4 ಬಟ್ಟೆ ಒಂದೇ ಸತಿ ಒಣಗಿಸ್ಬೋದು. ಇದನ್ನು ನಿಮ್ಮ ವರಂಡದಲ್ಲಿ ಎಲ್ಲಿ ನಿಮಗೆ ಮಳೆ ಬೀಳಲ್ವೋ, ಮತ್ತು ಇಲ್ಲ ಮನೆ ಒಳಗಡೆ ಕಿಟಕಿ ಹತ್ರ ಹಾಕ್ಕೊತಾ ಇದ್ದೀವಿ, ಇಲ್ಲ ಫ್ಯಾನ್ ಕೆಳಗಡೆ ಬೇಕಾದರೂ ಈ ಥರ ಎಲ್ಲ ನಾನು ನೇತಾಕ್ಬೋದು. ಈ ಥರ ಒಂದು 2-3 ಮಾಡಿ ಇಟ್ಕೊಬಿಟ್ಟಿದ್ದೀರಿ ಅಂತಂದರೆ ನಿಮಗೆ ಮಳೆಗಾಲದಲ್ಲಿ ಬಟ್ಟೆ ಒಣಗ್ಸೋಕ್ಕಂತೂ ತುಂಬ, ನೋಡಿ ನಾನು ಆಚೆ ವರಂಡದಲ್ಲಿ ಹಾಕ್ಕೊಂಡಿದ್ದೀನಿ, ಒಂದು 4 ಬಟ್ಟೆಗಳು ಒಂದೇ ಸತಿ ಒಣಗಿಸ್ಬೋದು ಈ ಥರ ನೀವು ಮಾಡ್ಕೊಳ್ಳೋದ್ರಿಂದ. ನಾಲ್ಕನೇ ಟಿಪ್ಸು, ನಾವು ಕುಟ್ಟಣಿಗೆ ಕಲ್ಲು ಬಳಸ್ತಾ ಇರ್ತೀವಲ್ಲ, ಕುಟ್ಟಣಿಗೆ ಕಲ್ಲು ಹಿಂದ್ಗಡೆಗೆ ನೀವು ಒಂದು ನ್ಯಾಪ್ಕಿನ್ ಆಗಲಿ ಇಲ್ಲ ಕಾಟನ್ ಈ ಥರ ಬಟ್ಟೆ ಆಗಲಿ ಹಾಕ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಡಿ. ಈ ಥರ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ರೆ ಇವಾಗ ಕುಟ್ಟೋವಾಗ ಏನಾಗುತ್ತೆ, ಕೆಳಗಡೆ ಟೈಲ್ಸು ಗೆರೆ ಬರೋದು ಇಲ್ಲ ಸೌಂಡ್ ಬರ್ತಾ ಇರುತ್ತೆ ಹೊಡಿತಾ ಇದ್ರೆ ಅಲ್ವಾ. ನೀವು ಈ ಥರ ಹಾಕಿಟ್ಬಿಟ್ಟು ಕುಟ್ಟಿದ್ದೀರಂತಂದರೆ ಒಂದು ಸ್ವಲ್ಪ ಕೂಡ ಸೌಂಡ್ ಬರಲ್ಲ ಈ ಟ್ರಿಕ್ಸಿಂದ. ಲಾಸ್ಟ್ ಟಿಪ್ಸು, ನಾವು ನುಗ್ಗೆ ಸೊಪ್ಪು ಬಳಸ್ತಾ ಇರ್ತೀವಿ, ಆದರೆ ನುಗ್ಗೆ ಸೊಪ್ಪನ್ನ ಈ ಕಡ್ಡಿ ಏನು ಮಾಡ್ತೀವಿ, ಬಿಸಾಕ್ಬಿಡ್ತೀವಿ. ಜಾಸ್ತಿ ಜನ ಇದನ್ನು ಬಿಸಾಕ್ಬಿಡ್ತೀರಲ್ಲ, ನೀವು ಇದರಲ್ಲಿ ಸೂಪ್ ಮಾಡ್ಕೊತೀರಿ. ಇವಾಗ ನಮ್ಮ ಮನೆಯಲ್ಲೆಲ್ಲ ಇದರಲ್ಲಿ ನಾನು ಸೂಪ್ ಕೂಡ ಮಾಡ್ತೀನಿ. ಇವತ್ತು ನಾನು ಸೂಪ್ ಮಾಡೋದು ತೋರಿಸ್ತಾ ಇಲ್ಲ, ಬೇರೆ ತೋರಿಸ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆ ಕಡ್ಡಿ ನಿಮಗೆ ಎಷ್ಟು ಕಡ್ಡಿ ಇದೆಯೋ ಅಷ್ಟು ಕಡ್ಡಿನೂ ಸಣ್ಣಗಿರೋ ಕಡ್ಡಿನೆಲ್ಲ ಕಟ್ ಮಾಡ್ಕೊಬಿಡ್ಬೇಕು. ನಾನು ಸಣ್ಣ ಇರೋ ಕಡ್ಡಿನೆಲ್ಲ ಸಪ್ರೇಟ್ ಮಾಡಿ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನೊಂದು ಬಟ್ಲಿಗೆ ಹಾಕ್ಕೊಳ್ಳಿ. ಒಂದು ಬಟ್ಲಿಗೆ ಹಾಕ್ಕೊಂಡು ಒಂದು ಗ್ಲಾಸಷ್ಟು ನೀರು, ಯಾವುದೇ ಪಾತ್ರೆಗಾಗಲಿ ಇಲ್ಲ ಈ ಥರ ಸ್ಟೀಲ್ ಬಟ್ಲಿದ್ರೆ ಅದರೊಳಗೆ ಹಾಕ್ಕೊಂಡು ಒಂದು ಗ್ಲಾಸಷ್ಟು ನೀರು ಹಾಕಿ ಚೆನ್ನಾಗಿ ಕುದಿ ಬರಬೇಕು. ಗ್ಯಾಸ್ ಮೇಲೆ ಇಟ್ಬಿಟ್ಟು ಒಂದು ಗ್ಲಾಸ್ ನೀರು ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಿ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಕಮ್ಮಿನೂ ಆಗಬೇಕು.
ಪೂರ್ತಿ ತಣ್ಣಗಾದಮೇಲೆ ಸ್ಟ್ರೈನರಲ್ಲಿ ಸೋದಿಸ್ಕೊಬಿಡಿ. ಇದಕ್ಕೆ ನೀವು ಒಂದು ಮುಚ್ಚಳದಷ್ಟು ಡೆಟಾಯ್ಲ್ಸ್, ನಿಮ್ಮ ಮನೆಯಲ್ಲಿ ಡೆಟಾಯ್ಲ್ ಅಂತೂ ಬಳಸ್ತಾ ಇರ್ತೀರಲ್ಲ, ಒಂದು ಸ್ಪೂನಷ್ಟು ಡೆಟಾಯ್ಲ್ ಹಾಕ್ಕೊಳ್ಳಿ. ಮತ್ತು ಒಂದು ಚೂರೇ ಚೂರು ಸರ್ಪ್ ಹಾಕ್ಕೋಬೇಕು. ಅಂದರೆ ಒಂದು ಕಾಲು ಟೇಬಲ್ ಸ್ಪೂನ್ಗಿಂತ ಕಮ್ಮಿನೇ ಅಂದ್ಕೊಳ್ಳಿ, ಒಂದು ಸ್ವಲ್ಪ ನೋಡಿ ತೋರಿಸ್ತೀನಿ, ಒಂದು ಸ್ವಲ್ಪ ಸರ್ಪ್ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೋಬಾರ್ದು. ಒಂದು ಚೂರೇ ಚೂರು ನೋಡಿ, ಒಂದಷ್ಟು ಹಾಕ್ಕೊಂಡ್ರೆ ಸಾಕು. ಇವಾಗ ನೀವು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನಿಮ್ಮ ಹತ್ರ ಸ್ಪ್ರೇ bottle ಇದ್ದರೆ ಸ್ಪ್ರೇ ಬಾಟಲ್ಗೆ ಹಾಕ್ಕೋಬೋದು. ನನ್ನ ಹತ್ರ ಏನು ಸ್ಪ್ರೇ bottle ಇಲ್ಲ, ನಾನು ಈ ಥರ ವೇಸ್ಟ್ ಬಾಟಲ್ಸು ಮನೆಗೇನಾದರೂ ತಂದಾಗ ನಾನು ಇದನ್ನು ಬಿಸಾಕಿಲ್ಲ. ಈ ಥರ ಬಾಟಲ್ಸ್ ನಾನು ಸ್ಟೋರ್ ಮಾಡಿರ್ತೀನಿ. ಆ bottle ತಗೋಬೇಕು, ಆ ಮುಚ್ಚಳಕ್ಕೆ ಹೋಲ್ಸ್ ಮಾಡ್ಕೊಬಿಡಿ. ಈ bottle ಒಳಗಡೆ ಈ ಲಿಕ್ವಿಡ್ ಹಾಕ್ಕೊಳ್ಳಿ. ನೋಡಿ, ಇಷ್ಟು ಲಿಕ್ವಿಡ್ ಮಾಡ್ಕೊಂಡಿದ್ದೀನಿ ನಾನು. ನಿಮ್ಮ ಟೀಪಾಯ್ ಮೇಲೆ, ಡೈನಿಂಗ್ ಟೇಬಲ್ ಮೇಲೆ ಇವಾಗ ಮಳೆ ಬೀಳುವಾಗ ತುಂಬ ನೊಣಗಳು ಬರ್ತಾ ಇರುತ್ತಲ್ಲ, ಸಣ್ಣ ಸಣ್ಣ ನೊಣಗಳು ಬರ್ತಾ ಇದ್ದರೆ ಈ ಲಿಕ್ವಿಡ್ ಸ್ವಲ್ಪ ಸ್ಪ್ರೇ ಮಾಡಿ ಬಟ್ಟೆಯಲ್ಲಿ ಒರೆಸ್ಬಿಡಿ. ಒಂದು ನೊಣ ಆಗಲಿ, ಸಣ್ಣ ನೊಣ ಆಗಲಿ ಕಾಣಿಸೋದೇ ಇಲ್ಲ. ಮತ್ತು ರಾತ್ರಿ ಮಲಗೋ ಮುಂಚೆನೂ ಅಷ್ಟೇ, ನೀವು ಗ್ಯಾಸ್ ಸ್ಟವ್ ಮೇಲೆ, ಗ್ಯಾಸ್ ಸ್ಟವ್ ಸೈಡಲ್ಲಿ ಎಲ್ಲ ಈ ಲಿಕ್ವಿಡ್ ಸ್ಪ್ರೇ ಮಾಡಿಬಿಟ್ಟು ಬಟ್ಟೆಯಲ್ಲಿ ಒರೆಸ್ಬಿಡಬೇಕು. ಈ ಜಿರಳೆ ಕೂಡ ಇದೊಂಥರ ಕಹಿ ಸ್ಮೆಲ್ ಥರ ಬರ್ತಾ ಇರುತ್ತೆ. ಆ ನುಗ್ಗೆ ಕಡ್ಡಿ ಕೂಡ ಸ್ವಲ್ಪ ಕಹಿ ಇರುತ್ತಲ್ಲ, ನಾವು ಡೆಟಾಯಿಲೆಲ್ಲ ಹಾಕಿರ್ತೀವಿ, ಇದೊಂಥರ ಸ್ಮೆಲ್ ಇರುತ್ತೆ. ಈ ಸ್ಮೆಲ್ಗೆ ಏನಾಗುತ್ತೆ, ಜಿರಳೆ ಹಲ್ಲಿ ಬರಲ್ಲ. ಮತ್ತು ಇರುವೆನೂ ಅಷ್ಟೇ ನೋಡಿ, ನಮ್ಮ ಕಿಚನಲ್ಲಿ ರೈಸ್ ಬಿದ್ದಿದ್ರೆ ಇರುವೆ ಎಷ್ಟಿದೆ ನಾನು ನಿಮಗೆ ಸ್ಪ್ರೇ ಮಾಡಿ ತೋರಿಸ್ತೀನಿ ನೋಡಿ. ಒಂದು ಸ್ವಲ್ಪ ಹೊತ್ತಿಗೆ ಒಂದು ಇರುವೆ ಕೂಡ ಇರಲ್ಲ, ಸತ್ತೋಗ್ಬಿಡುತ್ತೆ. ಇರುವೆಗಳು ಕಾಣಿಸ್ತಾ ಇದೆ ನಿಮಗೆ ಗೋಡೆಗಳ ಹತ್ರ. ಈ ಮಳೆಗಾಲದಲ್ಲಿ ಏನಾಗುತ್ತೆ, ಇರುವೆ ಕೂಡ ಇರುತ್ತೆ, ಕಿಚನಲ್ಲೆಲ್ಲ ಜಾಸ್ತಿ ಇರುವೆಗಳು ಓಡಾಡ್ತಾ ಇರುತ್ತಲ್ಲ. ಈ ಲಿಕ್ವಿಡ್ ನೀವು ಮಾಡಿಕೊಂಡು ಸ್ಪ್ರೇ ಮಾಡ್ಕೋಬೇಕು. ಮತ್ತು ಸಿಂಕಲ್ಲಿ ಅಷ್ಟೇ ಒಂಥರ ಸ್ಮೆಲ್ ಇದೆ ಮತ್ತು ಜಿರಳೆಗಳು ಬರ್ತಾ ಇರುತ್ತಂದರೆ ರಾತ್ರಿ ಹೊತ್ತು ಇದನ್ನು ಸ್ಪ್ರೇ ಮಾಡ್ಕೊಳ್ಳಿ. ನೋಡಿ, ಇರುವೆ ಒಂದಿಲ್ಲ, ಸತ್ತೋಗ್ಬಿಟ್ಟಿದೆ. ಮತ್ತು ಮನೆ ಒರ್ಸೋಕ್ಕೂ ಅಷ್ಟೇ, ನೀವು ಇದನ್ನೊಂದು ಮುಚ್ಚಳ ಹಾಕ್ಬಿಟ್ಟು ಮನೆ ಒರೆಸ್ತಾ ಇದ್ದರೆ ಸಣ್ಣ ಇರುವೆಗಳು ಎಲ್ಲ ಓಡಾಡೋದಿಲ್ಲ ಮನೆಯಲ್ಲಿ. ಟ್ರೈ ಮಾಡಿ ನೋಡಿ. ನುಗ್ಗೆ ಸೊಪ್ಪು ಕಡ್ಡಿ ಅಂತೂ ಬಿಸಾಕ್ತಿರಲ್ಲ, ಬಿಸಾಕೋ ಬದಲು ಈ ಥರ ಬಳಸ್ಕೋಬೋದು. ಟ್ರೈ ಮಾಡಿದ್ರೆ ಅಂತೂ ಬಂದು ನನಗೆ ಕಾಮೆಂಟ್ ಹಾಕೋದು ಮರಿಬೇಡಿ. ಹಂಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದು ಮರಿಬೇಡಿ. Thank you friends.